ಚಲೋ ಆಯ್ತು, ಚಂದ ಕಾಣತೈತಿ ವಿಡಿಯೋ, ನಾ ಚಂದ ಕಾಣತ್ತೀನಿ.
ಹ್ಞೂ ಹ್ಞೂ
ಫ್ರೆಂಡ್ಸ್ ನೋಡ್ರಿ, ನಮ್ಮ ಯಜಮಾನ್ರು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಕೊಡ್ಸಿರುವಂತ ಡ್ರೆಸ್ ಸಿಂಗಲ್ ಪಿನ್ ಮಾಡಂಟಿ ಚಲೋ ಕಾಣಲಾಗೈತೆ ಅನ್ನತ್ತಾಡ್ರಿ ನನ್ನ ಮಗಳು. ಸ್ವಲ್ಪ ನಾವು ಹೊರಗಡೆ ಹೊಂಟೀವಿ, ಕಂಫರ್ಟಬಲ್ ಅಂತ ಅನ್ಸಲ್ಲ, ನೋಡೋಣ. ಈ ಸರ ಈ ಈ ಥರ ಹಾಕೊಂಡಿನಿ, ದಪ್ಪನಾಗಿಲ್ಲ ಜಾಸ್ತಿ ತೆಳಗುನಾಗಿಲ್ಲ, ಉಲ್ಟಾ ಇಲ್ಲಿ ಸ್ವಲ್ಪ ಕೈಯಾಗ ಸ್ಲಿಮ್ ಆಗಿ ನೋಡ್ರಿ. ಹೋದ ವರ್ಷ ಇದು ಹಿಂಗೆ ಮಾಡೋಣ ಟೈಟ್ ಅಂತ ಅನಿಸ್ತಿತ್ತು. ಸೊ ಈ ವರ್ಷ ಪರವಾಗಿಲ್ಲ, ನೀಟಾಗಿ ಹಾಕೋಬಹುದಾ ಈ ಥರ.
ವಾದ ವರ್ಷ ನೀರು
ಹ್ಞೂ ಈಗ ಯಾಕೆ ಮೂವತ್ತನೇ ತಾರೀಕಿಗೆ ಮತ್ತೊಂದು ವರ್ಷ ಆಗುತ್ತೆ ತಗೊಂಡು.
ಏ ರೀತಿ ಏಯ್
ಸೊ ಇವಾಗ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ವಾದ ವರ್ಷ ಹಾಕೊಂಡೇಕಿ ಆನಿವರ್ಸರಿದೊಳಗೆ ಹಾಕೊಂಡೇಕಿ ಇನ್ ಮುಂದೆ ಇನ್ನೊಂದು ಹತ್ತು ಹದಿನೈದು ದಿನ ಉಳಿತ್ರಿ ನಮ್ಮ ಆನಿವರ್ಸರಿ.
ಈ ಕಡೆ ಬಾ, ಇಬ್ರು ಜೋಡಿ ಮೇಲೆ ನಿಂದ್ರಿ.
ಇವತ್ತು ಹಾಕೊಂಡಿ ನೋಡ್ರಿ ಫ್ರೆಂಡ್ಸ್. ಭಾಳ ಕಂಜೂಸ್ ಅಲ್ರಿ ಡ್ರೆಸ್ ಹಾಕೊಳೋದ್ರಾಗ ಎಲ್ಲ ಸ್ವಲ್ಪ.
ಈ ಕಡೆ ಬಾ ಪಿಲ್ಲು, ನೀನು ಅಲ್ಲಿ ನಿನ್ ಫೋಟೋ ತಕೊಂತಾರಲ್ಲ ಚಡ್ಡಿಲಿ, ಈ ಕಡೆ ಬಾ, ಕೆಲಸ ಐತಿ.
ಏ ನೀ ಕರ್ಬ ನೀವು ಅವಾಗ ಕಾಣಿಸಿರ್ಲಿಲ್ಲ ನಮ್ಮ ಕಾಪರೇಟ್ ಇದು ಆದತ್ ನಮಗ.
ಇಲ್ಲ,
ನೀವು ಒಟ್ಟ ನನ್ನ ಪರ್ಸ್ ಮುಟ್ಬೇಡ ಅಂದ್ರೆ ಒಟ್ಟ ನನ್ನ ಪರ್ಸ್ ತಗೊಂಡಿ ಕಿತ್ತಾಡ್ತಾನ್ರಿ ಅದ್ರೊಳಗೆ ಇದು ಎಲ್ಲ ಬಂದು ಎಲ್ಲ.
ಬಂದಿಲ್ಲ.
ಫ್ರೆಂಡ್ಸ್ ನೋಡ್ರಿ ಹೆಂಗ್ ಕಾಣತ್ತಿ ಹೇಳ್ರಿ. ಹಂಗೆ ನಾನು shopping ಮಾಡ್ಕೊಂಡ್ ಬಂದೀವಿ.
ಸೈತಕ್ಕ ಮಾಡ್ ಮಾಡ್
ಓ ಏನ್ ತಗೊಂಡ್ ಬಂದೀವಿ ಅಂತ ಹೇಳಿ ತೋರಿಸ್ತೀನಿ ಅಂತ ಬರ್ರಿ ಫ್ರೆಂಡ್ಸ. ನನಗೆ ಈ ಥರದ್ದು ತೊಗೋಬೇಕನ್ನೋದು ಭಾಳ ದಿನದಿಂದ ಆಸೆ ನೋಡ್ರಿ. ಬ್ಲಾಗ್ದಾಗೂ ಹೇಳಿದ್ನೆ, ಈ ಥರ ಎಲ್ಲಾದರೂ ಸಿಕ್ಕಿರ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್ ಅಂತೇಳಿ. ಸೊ ಇವಾಗ ನಾನು ಹುಡ್ಕೊಂಡು ತೊಗೊಂಡಿನಂತಲೇ ಹೇಳ್ತೀನಿ ನೋಡ್ರಿ. ಲಾಸ್ಟ್ ಟೈಮ ಇದೇ ಒಂದು ಈ ಥರದ್ದು ಸಿಂಗಲ್ ಪೀಸ್ ಇತ್ತು ರೀ ನಾನು ಕೇಳಕ್ಕೆ ಹೋದಾಗ, ನಾಲ್ ತೊಡಕ್ಕೆ ಬಂದಾಗ ಸೃಷ್ಟಿ ಎಂಗೇಜ್ಮೆಂಟ್ ಟೈಮ್ದೊಳಗೆ. ಸೊ ಈ ಥರದ್ದು ಭಾಳ ಇಷ್ಟ ಆಗಿತ್ತು. ಬಟ್ ನನ್ನ ಹತ್ರ ಗೋಲ್ಡ್ ಇತ್ತು ಅವಾಗ ಹಾಕೊಂಡಿದ್ದೆ. ಸೊ ಹಾಗಾಗಿ ನಾನು ಇದನ್ನು ತೊಗೊಳ್ಳಿಲ್ಲ, ಇಷ್ಟ ಇತ್ತು. ಬಟ್ ಇವಾಗ ನೋಡ್ರಿ, ಇದು ಒಂದು ಮಿನಿ ಮಂಗಳಸೂತ್ರ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಇದು ಒಂದು ಮತ್ತು ಇದು ಒಂದು ನೋಡ್ರಿ ಫ್ರೆಂಡ್ಸ್, ಒಂದು ಲಾಂಗ ಮತ್ತು ಒಂದು ಶಾರ್ಟ್, ಸೇಮ್ ಟು ಸೇಮ್. ಇದು ಹೆಂಗೈತೆ ನೋಡ್ರಿ, ಇದೇ ಥರದ್ರೊಳಗೆ ನನ್ನ ಹತ್ರ ಗೋಲ್ಡ್ ಇತ್ತು ರೀ ಫ್ರೆಂಡ್ಸ್, ನಾಲ್ಕು ತೊಲಿದು. ಹೇಳಿನಿ ಬ್ಲಾಗ್ದಾಗ, ನನ್ನ ಹಳೆ ಬ್ಲಾಗ್ದಾಗೂ ಕೂಡ ಅದೈತಿ. ಸೊ ಈ ಥರದ್ದು ಎರಡು ತೊಗೊಂಡಿದ್ದೀನಿ ನೋಡ್ರಿ ಮಂಗಳಸೂತ್ರ. ಇದು ಗ್ಯಾರಂಟಿ ನೋಡ್ರಿ, ಆರು ತಿಂಗಳು ಗ್ಯಾರಂಟಿ. ಎರಡು ಮ್ಯಾಚಿಂಗ್ ಆಗ್ತಾವ. ಈಗ ನನ್ನ ಹತ್ರ ಇರೋದೇನು ಹಾಕೊಂಡು ನೋಡ್ರಿ, ಅದು ಸ್ವಲ್ಪ ತಿಳಿ ಸಣ್ಣ ಬರ್ತೈತಿ, ಇದಕ್ಕೆ ಅದಕ್ಕೆ ಮ್ಯಾಚ್ ಆಗಲ್ಲ. ಇವೆರಡು ಜೋಡಿ ಮ್ಯಾಗ ತೊಗೊಂಡ್ರೆ ನನಗೂ ಸ್ವಸ್ಥ ಕುಂತ್ರಿ, ಹಾಕೊಳಕ್ಕೂ ನೀಟ್ ಅಂತ ಅನಿಸ್ತದ. ಸೊ ಹೆಂಗೆ ಕಾಣಿಸ್ತಾವು ಹಾಕೊಂಡ್ರ ಅಂತೇಳಿ ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ತೀನಿ ಬರ್ರಿ. ಹ್ಞೂ ಈ ಟೈಪ್ ಬರುತ್ತೆ ನೋಡ್ರಿ ಇದು. ಲಕ್ಷ್ಮಿಯೂ ಇದು ಬರ್ತಾವ್ರಿ, ಮ್ಯಾಗ ಕಳಸೈತಿ, ಹವಳದವು, ಗುಂಡ, ಕರಿಮಣಿ, ಈ ಥರ ಎಲ್ಲ ಮಣಿಗಳು ಬರ್ತಾವ್ರಿ ಫ್ರೆಂಡ್ಸ್.
ಸಿರಿ ಚಡ್ಡಿ ಹಾಕೊಂಡು ಪಿಲ್ಲು ಅಲ್ಲಿ ಹೊರಗೆ ಚಡ್ಡಿ ಅದ.
ನಾನು ಹಾಕೋತೀನಿ, ಹಾಕೊಂಡು ಹೆಂಗೆ ಬರ್ತಾವ ಅಂತೇಳಿ ನೋಡಿ. ನಂತರ ಎಷ್ಟೋ ಜನ ಹೆಣ್ಮಕ್ಳು ಒಂದು ಈ ಥರ ಮಾಂಗಲ್ಯ ಹಾಕೋಬೇಕನ್ನೋದು ಆಸೆ ಇರ್ತೈತಿ.
ಹಲೋ ಫ್ರೆಂಡ್ಸ್, ನಿನ್ನ ಬೂಟ್ ತಗೋ, ನಿನ್ನ ಬೂಟು ನಿನ್ನ ಬೂಟ್ ತಗೋ, ಹಾಕೋ.
ಬಟ್ ಗೋಲ್ಡಿನೊಳಗೆ ಈ ಸದ್ಯಕ್ಕೆ ಮಾಡ್ಸೋಣಕ ಸಾಧ್ಯ ಆಗಲ್ಲ ಅಂಥವ್ರು ಈ ಥರದ್ದು ಹಾಕೊಂಡು ನಮ್ಮ ಖುಷಿನ ನಾವು ಕಾಣ್ಕೋಬೋದು ನೋಡ್ರಿ. ಸೊ ಇದನ್ನ ಏನೈತಿ ನಾನು ಒಂದು ಸೊ ಇದು ನೋಡ್ರಿ ಫ್ರೆಂಡ್ಸ, ಇದನ್ನು ಕೂಡ ಫುಲ್ ಗೋಲ್ಡ್ ಅಂತ ಅನಿಸ್ತದ. ಬಟ್ ಇದು ಅವ್ರು ಗ್ಯಾರಂಟಿ ಕೊಟ್ಟಾರಲ್ಲ, ಅದಕ್ಕಂತೇಳಿ ಒಂದ್ ನಾಲ್ಕು ದಿನ ನಾ ಇಲ್ಲೇ ಇರತ್ತನ ಹಾಕೋತೀನಿ ರೀ. ಬಿಸ್ಲಾಗ ಅದೆಲ್ಲ ಕಪ್ಪಾಗುತ್ತಾ ಮಾಡ್ತಾನ ಟ್ರೈ ಮಾಡಿ ನೋಡ್ಬೇಕಾಗತ್ತ.
ಏ ಚಡ್ಡಿ ಹಾಕೋ, ಚಡ್ಡಿ ಹಾಕೋ.
ಒಳ್ಳೆ ನಮ್ಮ ಊರಿಗೆ ಹೋದ್ವಿ ಅಂದ್ರ ಅಲ್ಲಿಂದ ಇಲ್ಲಿಗೆ ಬರೋದಂದ್ರ ಆಗಂಗಿಲ್ಲ ಫ್ರೆಂಡ್ಸ. ಅದಕ್ಕಂತೇಳಿ ಎರಡನ್ನೂ ನಾ ಹಾಕೊಂತೀನಿ ರೀ ಸದ್ಯಕ್ಕ, ಎರಡನ್ನೂ ವೇರ್ ಮಾಡ್ತೀನಿ.
ಶರಮ್ಮ ಹಿಂದಿನ ಸೈಡ್ ಕೊಂಡಿನ ಹಾಕೊಳಕ್ ಬರಲ್ಲ ನನಗಂತೂ. ನೋಡಮ್ಮ.
ಹ್ಞೂ okay.
Okay, same to same ನನಗೆ ನನ್ನ ಬಂಗಾರದ ಮಂಗಳಸೂತ್ರ ಐತಿ ನೋಡ್ರಿ, ಅದೇ ಫೀಲ್ ಕೊಡಕತ್ತೈತಿ ವೇರ್ ಮಾಡಿದಾಗ, ಚೆನ್ನಾಗಿ ಅನ್ಸಕತ್ತೈತಿ.
ಹ್ಞೂ.
ಓಕೆ, ಹೆಂಗೆ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ಒಂದ್ ನಾಲ್ಕು ದಿನ ವೇರ್ ಮಾಡೋ ಡೈಲಿ ಯೂಸ್ ಮಾಡಂತ ಹೇಳ್ಯಾರ ಅವರು. ಹಾಗಾಗಿ ಇದನ್ನ ಹಾಕೋತೀನಿ ರೀ ನಾನು ಒಂದು ನಾಲ್ಕು ದಿನ, ಈ ಮದುವೆ ತನ ದಿನ ಹಾಕೋತೀನಿ. ನನಗೂ ಹೋಗೋದ್ರಾಗ ಅದ್ರದ್ದು ಇದು ಗೊತ್ತಾಗುತ್ತೆ, ನೀರಿನೊಳಗೆ ಎಲ್ಲ ಯೂಸ್ ಮಾಡಿದ ಮ್ಯಾಗ. ಸೊ ಹೆಂಗೆ ಬರ್ತೈತಿ ಹೆಂಗೆ ಬರಲ್ಲ ಅಂತ ಗೊತ್ತಾಗುತ್ತೆ. ನಾ ಹೆಂಗೆ ಕಾಣತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾವು ಒಂದು ಇಂಪಾರ್ಟೆಂಟ್ ಕೆಲ್ಸಿಗೆ ಹೊಂಟಿವಿ, ಎಲ್ಲಿಗೆ ಹೊಂಟಿವಿ ಏನಂತೇಳಿ ಬ್ಲಾಗ್ದಾಗ ನಾನು ಹಂಗೆ ಶೇರ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಎಲ್ಲೈತಿ?
ಬಸ್ ಬಂತ ಮಮ್ಮಿ?
ದೂ ಇಲ್ಲ, ಇಲ್ಲೇ ಬಂತು.
ಇಲ್ಲೇ ಬಂತು. ನಾವು ಇವಾಗ ತಾಳಿಕೋಟಿಗೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ್. ಬಸ್ ಬಂತು ಮಮ್ಮಿ ಏನತ್ತ ನೋಡ್ರಿ. ಹಾ ಬಾಬಾ ಸ್ನೇಹ, ಓಡ್ಬಾ ಓಡ್ಬಾ. ಬಂದ್ಲಾಳೆವ ನನ್ನ ಬಂಗಾರ. ಮಮ್ಮಿ ಚಸ್ಮಾ ಬಿಟ್ಟು ಬಂದಿದ್ದರ್ರಿ. ಇಲ್ಲಿ ಸ್ಟಾಪ್ ಆಗತ್ತಿಲ್ಲ. ಏ ಬಾ ಬಾ ಓಡ್ಬಾ ಓಡ್ಬಾ. ಕರೆಕ್ಟ್ ಟೈಮ್ ಬಂದು ನೋಡ್ರಿ ನನ್ನ ಬಂಗಾರ ಗೊಂಡಿ. ತಾ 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 ತಾ. ಬಸ್ನಾಗಂತ್ರು ನಾವು ಕೂತೀವಿ ನೋಡ್ರಿ ಸದ್ಯಕ್ಕ. ಇವ್ರ ಮುಂದಿನ ಸೀಟ, ನಾವು ಹಿಂದಿನ ಸೀಟ. ಶಾರಮ್ಮ ನಾನು ಆಜು ಬಾಜು ಕೂತೀವಿ. ಶಾರಮ್ಮ ಓಡಾಡೋದ ಓಡಾಡೋದ ದದ್ದಿರಿ, ಒಟ್ಟ ಪುರ್ಸತಿಗಿಲ್ರಿ. ಸೃಷ್
ಎಲ್ಲಿ ತನ ಕೈ ಕಾಲಾಗ ಶಕ್ತಿ ಯುಕ್ತಿ ಸಾಮರ್ಥ್ಯ ಇರ್ತೈತೆ ಅಲ್ಲಿ ತನ ಓಡಾಡದ್ರೆ. ಅದೆಲ್ಲ ಕಮ್ಮಿ ಆಗಿಂದ ನೀವು ಓಡಾಡಂದ್ರು ನಾವು ಓಡಾಡಂಗಿಲ್ಲ, ಹೌದಿಲ್ರಿ?
ಹೌದ್ರಿ.
ಮಾಡು ಕರ್ತೇವಂಕರು ನಮ್ದು ಐತಿ ಅಂತೇಳಿ ನಮ್ಮ ಕೈಲಾದಷ್ಟು ನಾವು ಮಾಡಬೇಕಲ್ಲ. ಇದು ಕರೆಕ್ಟ ತಪ್ಪ ನೀವು ಕಮೆಂಟ್ ಮಾಡಿ ಹೇಳ್ರಿ. ಹಲೋ ರೀ. ಹ್ಞೂ ತಯಾರಾದಿ
ನಮ್ಮ ಹಳ್ಳಿ ಜನ ನೋಡ್ರಿ ಹೆಂಗಿರ್ತಾರ. ನಮ್ಮ ಉತ್ತರ ಕರ್ನಾಟಕ ಸೈಡ ಅಜ್ಜಿದೇರು.
ಇರಾಕತ್ತಿ? ಯಾಕ
ಇಲ್ಲೊಬ್ರು ಅಜ್ಜಿ ಕೂತಾರ ನೋಡ್ರಿ, ಇಲ್ಲಿ ಕಲ್ಸೀರಿ. ಎಲ್ಲರೂ ಹೆಚ್ಚು ಕಮ್ಮಿ ಒಂದೇ ವಯಸ್ಸಿನ ಅದಾರ ನೋಡ್ರಿ. ಇಲ್ಲಿ ಇಬ್ರು ಅಜ್ಜಿದೇರ್ ಅದಾರ. ಇಲ್ಲಿ ಯಾವ್ರಿಗೆ ಹೋಗ್ಬೇಕ್ರಿ ಅಮ್ಮ?
ಆರಾಮಿಲ್ಲ?
ಯಾ ತಾಳಿಕೋಟಿಗೆ
ಕಾಡೆ ಹೋಗ್ಬೇಕು. ಹ್ಞೂ
ನೋಡ್ರಿ, ಎಷ್ಟ್ ಚಂದ ಮಾತಾಡ್ತಾರ.
ನಾನು ಜಾರಪ್ಪ.
ತಲೆ ಮ್ಯಾಗ ಸರದ ಇಲ್ಲಿ ಕಲ್ಸೀರಿ ಮಂದಿ.
ಇಲ್ಲ ಇಲ್ಲ ಬರ್ರಿ.
ತಾಳೆ ನಾವು ನಾಲ್ತೊಳಿಂದ ಈ ಕಡೆ ತಾಳೆಕೊಂಡಿ ಹೊಂಟಿವ್ರಿ ಫ್ರೆಂಡ್ಸ. ಮುಂದೆ ಇಲ್ಲೆಲ್ಲ ಹಳ್ಳಿಗಳು ಬರ್ತಾವ. ಎಲ್ಲರೂ ನಮ್ಮ ಅಜ್ಜಿ ವಯಸ್ಸಿನವರೇ ಅನಸ್ತಾರ ನೋಡ್ರಿ ಫ್ರೆಂಡ್ಸ.
ನಮ್ಮ ಅಮ್ಮನೂ ಹಿಂಗ ಇದ್ ಹಿಂಗ ಇರ್ತಿದ್ದಳ್ರಿ. ಇದೇ ತರದ ಬಳಿಗಳು, ಇದೇ ತರ ಸರಗ ಸೀರೆಗಳು ಉಟ್ಕೊಂಡ್ ಬರಕ್ರಿ ನಮ್ಮ ಊರಿಗೆ.
ಇನ್ನ ಈಗ ಹೊಂಟಿವಿ ನೋಡಿ, ಈಗ ಬಸ್ ಕಾಯ್ಕೋತೀವಿ
ಗಿಡ್ಡ ಮಟ್ಟಿ ಚಿಣಿ ಹಂಗಿದ್ರ ಇಂಥ ಒಂದ್ ಚೀಲ ತಗೊಂಡ್ ತಲೆ ಮ್ಯಾಗ ಇಟ್ಕೊಂಡ್ ಪಟ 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 ಹೊಡ್ಕೋತ ಬರಕ್ರಿ.
ಸುಜಾತಾರ ಆ ಕಡೆಯಿಂದ ಆ ಕಡೆ ಬರ್ತಾರ ಅವ್ರು. ಹ್ಮ್
ನಮ್ಮ ಅವ್ವಗ ಅಂತೀರಿ ನೀವು ಇಷ್ಟು ಶಾರಮ್ಮ ಎಷ್ಟು ಎನರ್ಜಿ ಇರ್ತಾರ, ಎಷ್ಟು ಇದು ಇರ್ತಾರ ಅಂತೇಳಿ.
ಯಾಕೋ ಆಗಲ್ಲ ಈ ಬ್ಯಾಗರ.
ಶಾರಮ್ಮನ ಅಮ್ಮ ಶಾರಮ್ಮನ್ಕಿನ ಬಲ ಇದಳ್ರಿ. ಹೌದು ಶಾರಮ್ಮ?
ಹಾ
ಶಾರಮ್ಮಗ ಅಂತಾರ ಎಷ್ಟ್ ಎನರ್ಜಿ ಅದ ಶಾರಮ್ಮ ಅಂತೇಳಿ.
ಹ್ಮ್
ಶಾರಮ್ಮನ ಅವನು ಹಿಂಗ ಇದಾಳ ಅನ್ನಕತ್ತೀನಿ.
ಇನ್ನ ಈಗಳ ನೋಡ್ರಿ ತಂಡಿ ಇರದ ನಿನ್ನೆ ಇವತ್ತ ಚಲೋ ಆಗೈತಿ. ಎಲ್ಲ ಈಗಳನ್ನ ಈಗ ಬಿರುಕ್ ಬಿಟ್ಟಾವು. ಬ್ಯಾಸ್ಗ್ಯಾಗ ಲಗ್ನ ಇದ್ರ ಭಾರಿ ಖುಷಿ ರೀ, ಬಿಸಿಲು ಇರ್ತೈತಿ, ಎಲ್ಲಾರು ಓಡಾಡ್ತಾರ. ಈ ತಂಡಿ ಗೂಡಿಸ್ಕೊಂಡ್ ಗೂಡಿಸ್ಕೊಂಡ್ ಕುಂತು ಮಾರಿ ಮೈ ಕೈ ಹೆಂಗ ಶಟದಂಗ ಅಕ್ಕಾವು ಎಲ್ಲ ಶಂಡಿ ಮೂಗು, ಹೌದಿಲ್ರಿ?
ಉರಿತಾವ ಬಗ್ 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 ಬಗ್.
ಹ್ಮ್ ಅದಕ್ಕ ಹಿರಿಯರ್ ಹಿಂದಕ್ಕೊಂದ್ ಮಾತು ಹೇಳ್ತಿದ್ರಿ, ಮೂರ್ ಸಾವಿರದ ಹೆಣ್ಣು ಈ ತಂಡಿ ದಿನಕ್ಕ ಮೂರ್ ದುಡ್ಡಿಗೆ ಬಾಳಂಗಿಲ್ಲಂತ್ರಿ. ಕೈಯ ಕಾಲ ಒಡದೆಲ್ಲ ಬಿರುಕ್ ಬಿಟ್ಟಂಗಾಗಿ ಈ ತರ ಕೆರ್ಕ ಬರ್ಕ ತುರಿಸ್ಕೆ ಕೆರ್ಕ ಬರ್ಕ ತುರಿಸ್ಕೆ ಆಗಿರ್ತಾವ್ರೆ.
ನಮ್ಮ ನೋಡ್ರಿ ಎಲ್ಲ ಹೆಂಗಾಗ್ಯಾವ.
ಇವ್ರು ಅಂಕರು ಇಷ್ಟ್ ದಿನ ಅಲ್ಲಿ ಒಳಗ ಜಾಟ್ನಾಗ ಇರ್ತಾರೆ. ಈಗ ಒಮ್ಮೆ ತೊಮ್ಮೆ ಹೊರಗ್ ಬರೋಣ ಐಸ್ಕಾಂತ್ ಇಟ್ಟಂಗ ಆಕತ್ರಿ ಇವ್ರಿಗೆ. ಎಲ್ಲ ಇವೆಲ್ಲ ಬಿಸಿಲು ಭಾಳ ಗಾಳಿ ಎತ್ತಿರಂಗಿಲ್ಲಲ್ಲ, ಮಾರಿ ಸ್ಕಿನ್ ಅಂತಾರಲ್ಲ ಅದೆಲ್ಲ ಹದಗೆಟ್ಟು ಬಿಡ್ತಾವ ನೋಡ್ರಿ. ಈಗ
ಅದಿಗೆಟ್ಟ ಹೈದ್ರಾಬಾದ್
ಪಿಲ್ಲುನ್ನ ಶ್ರೀನ ಒಮ್ಮನ ನೋಡ್ಬಾರ್ದ್ರಿ, ಮೈ ಕೈ ಅವ್ ಇಷ್ಟ್ ದಿನ ಬಿರುಸು ಮಣ್ಣು ಹತ್ತಿರಂಗಿಲ್ಲಲ್ಲ. ಈಗ ಆಗಲೇ ಅಂಡವಣ ಆದಂಗ ಆಗ್ಯಾವ್ರಿ ಎಲ್ಲ ಬಿರುಕು ಬಿರುಕು ಬಿರುಕು.
ನೋಡ್ಬಾರ್ದು,
ಅಲ್ಲಿಂದ ಬರಾಕ್ ಫಾರಂ ಕೋಳ್ಯಾಗ ಇರ್ತಾರ್ರಿ, ಇಲ್ಲಿಂದ ಹೋಗಾಕ ಜವಾರಿ ಕೋಳಿ ಹಾಕಾರ್ರಿ ಅವ್ರು.
ಹಂಗಾಗತ್ ನೋಡ್ರಿ ಫ್ರೆಂಡ್.
ಓಮ
ಹಾ
ಓಮ
ಮಮ್ಮಿ ಹಾಯ್ ಕರ್, hi hi friend,
hi hi ಟಿಶಿಮ್ ಟಿಶಿಮ್
hi hi
ಟಿಶಾಮ್. ಇಲ್ಲಿಗ ಮಮ್ಮಿ ನೋಡು, ಮಮ್ಮಿ ನೋಡು, ಟಿಶಾಮ್
Disha Disha.
ಟಿಶಾಮ್.
ಅವ್ರು ಟಿಕೆಟ್ ಕೊಡಕತ್ತಾರ ಈಗ. ಡಿಶಾ ಬಂದ್ರ ನೋಡಲ್ಲ ನಿನ್ಗ ಅವ್ರು. ಆ ಮಮ್ಮಿ ಓಮನ್ ನೋಡಿದ್ರೆ ಎಲ್ಲರೂ ಮುದ್ದು ಮಾಡ್ತಾರ್ರಿ ಫ್ರೆಂಡ್ಸ್, ಎಲ್ಲೋದ್ರುನು.
ಓಮ ಐಸಕರ ಐಸಕರ.
ನಾಕ್ ದಿಕ್ಕೋ ನಾಕ್ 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 ನಾಕ್. ಸೋಮ್ ನೋಡ್ರಿ ಹೆಂಗ ಮಾಡ್ತಾನ ಓಮ್ ಗುಂಡ.
ಆ ತಾಳಲ್ಲೆಲ್ಲ ಏನೋ ಜಂಪ್ ಕಾಣ್ಕೊಳಕ್
ಓ ಓಮುಕ್ಕಿದಾರೆ, ಓಮು ಓಮು. ಯಾಕ ರೊಕ್ಕ ಬೀಳ್ತಾವನು ಕಂಡಪಟ್ಟಿ ಶಾರಮ್ಮ. ಒಟ್ಟು ನಾವ್ ವಿಡಿಯೋ ಮಾಡಕತ್ರ ನಮ್ ಶಾರಮ್ಮಗ್ ಬಾ ಜಗ್ಗತ್ತಾವು ಬಾಳತ್ತಾವು, ಜಗ್ಗತ್ತಾವು ಬಾಳತ್ತಾವು.
ಅಲ್ಲ ಅಲ್ಲ, ಹ್ಞೂ ಅಲ್ಲೇ ಇದು ಏನು ಭಾಳ ಇದ.
ಇಲ್ಲ ವಿಡಿಯೋ ಇಲ್ಲಿ ಇವತ್ತು ಮಾಡೋದ ನಾಳೆ ಬಿಡೋದು ಹಿಂಗ ನಡ್ದಾವ ಈಗ.
ಹ್ಮ್ ಅಲ್ಲ, ಇಲ್ಲಿ ಇಲ್ಲೇ ಇಷ್ಟ ಭಾಳ ಆಗ್ತಾವನಂತ ನಾ ಅಂತೀನಿ, ಭಾಳ ತಾಗತ್ತೇನಂತೇಳಿ.
ಇಲ್ಲ ಇಲ್ಲ, ಜರ್ನಿ ಲಾಗಲ್ಲ ಇದು.
ಹ್ಮ್ ಜರ್ನಿ ಲಾಗ.
ಜರ್ನಿ ಲಾಗ ಅಜ್ಜಿದೇರು. ಅದಕ್ಕ ಈ ಅಜ್ಜಿ ನೋಡಿದ್ರೆ ನಿಮ್ಮ ಅವ್ನ ನೆನಪಾಯ್ತಂತೇಳಿ ಅಂದೆ ನಾನು.
ಆಕಿ ಯಾರಂತ ಮಾಡಿ ನೀನು?
ಯಾರು?
ನಮ್ಮ ಮನ್ಯಾಗ ಗಂಗಾವಿದ್ಲಲ್ಲ,
ಹಾ ಹಾ, ಹೌದಾಳು.
ಗಂಗಾ ಗಂಗಾವಿದ್ದಿಲ್ಲ, ಗಂಗಾವರ ಅವ್ವ.
ಅಯ್ಯೋ ಹೌದಾಳು, ಜಗಳ ಆಗಿತ್ತಲ್ಲ.
ಹ್ಮ್ ಯಾರಿಗೆ
ಯಾವ ಗಂಗಾ ಅಂತಿ ನೀನು?
ಭಜಂತ್ರಿ ಗಂಗಾವಂತ ಇದ್ದಿಲ್ಲ, ಕರ್ರನಾಕಿ ಯಮ್ನೂರಲ್ಲ ಅವನ ಹೆಸರು ಯಮ್ನೂರಲ್ಲ
ಹ್ಞೂ ಹ್ಞೂ, ಹೌದಾಳು. ಅಯ್ಯೋ ಅಯ್ಯೋ, ಯಾಮ್ ಕುನನೇ ಸಿಗಲ್ಲ ಹೇಳ.
ಅವ್ರ ಅವ್ವ ಈಕಿ.
ಅದೇನ್ ನೋಡ್ರಿ, ಏನ್ ಮಾಡ್ತೀರಿ ಫ್ರೆಂಡ್ಸ?
ಅಲ್ಲ, ಗಂಡು ಹುಡ್ರು ಸ್ವಸ್ಥರಿ ಎಲ್ಲಿ ಅದಾರ?
ಏನೋ ಚಂದ ಕೇಳೋಲ್ರಿ ಫ್ರೆಂಡ್ಸ, ಆಮೇಲೆ ಸಿಗ್ತೀವಿ. ಈಗ ಬಂದೀವಿ ನೋಡ್ರಿ, ನಾವು ತಾಳಿಕೋಟಿಗೆ ಬಂದೀವ್ರಿ. ಬಸ್ ಇಳಿದೀವಿ. ಬಸ್ ಇಳ್ದ ಈಗ ಮುಂದೆ ನಾವು ಯಾ ಕೆಲ್ಸಕ್ಕೆ ಬಂದೀವಿ ಅಂತೇಳಿ ಹೇಳ್ತೀನಿ ನಿಮ್ಗೆ. ನಮ್ಮ ಮುಖ ನೋಡ್ರಿ ಹೆಂಗಾಗೈತಿ, ಕೆಂಪು ಮಂಗೆ ಆಗ್ಬಿಟ್ಟೈತಿ. ಮಮ್ಮಿ ಬೈಯಕತ್ಬಿಟ್ರಿ, ಎಂತ ಬಣ್ಣ ಯಾವ ನಿಮ್ಮ ಅಂತೇಳಿ. ಏನು ಮಾಡೋದ್ರಿ? ಸೊ ಪಬ್ಲಿಕ್ನಾಗೆಲ್ಲ ಹೊಸ ಜನಕ್ಕೆ ಗೊತ್ತಾಗಲ್ರಿ, ಯಾಕೆ ಇವ್ರು ವಿಡಿಯೋ ಮಾಡ್ತಾರ, ಹಿಂಗ್ಯಾಕೆ ಹೊಂಟ್ರ ಅಂತ ನೋಡ್ತಿರ್ತಾರೆ ಗಾಬರಿಯಾಗಿ. ಬಟ್ ನಮ್ದು ಕಾಯಕ ಐತಿ, ನಾವು ಮಾಡ್ಬೇಕ್ರಿ, ತಲೆ ಕೆಡ್ಸ್ಕೊಬಾರ್ದು. ತಲೆ ಕೆಡ್ಸ್ಕೊಂಡ್ರೆ ನಾವು ಮಾಡೋದಾಗಲ್ಲ ಏನು. ಅದ್ರ ನಾವು ಒಂಥರ ಸೋಷಿಯಲ್ ಮೀಡಿಯಾ ಬ್ಲಾಗ್ ವೀಡಿಯೋಸ್ ಮಾಡೋರಂತ್ರೂ ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಗೊತ್ತಿರಲ್ಲ, ಅವ್ರು ನೋಡ್ತಿರ್ತಾರ, ಅವ್ರು ನೋಡಾರ ನೋಡ್ತಾರ, ನಾವು ಮಾಡೋದು ನಾವು ಮಾಡ್ಬೇಕು, ಹೌದಿಲ್ರಿ? ಅವ್ವ ಮತ್ತೆ ಸರು ಮುಂದೆ ಹೊಂಟಾರ ನೋಡ್ರಿ. ಓಮ್ಗುಂಡನ ಹೊತ್ಕೋತೀನಿ ಅಂದೆ, ಇಲ್ಲಿ ಬಿಡು ಮುಂದಕ್ಕೆ ತೊಗೊಂಡ್ ತೊಗೊಳಕತ್ತೆ ಅಂದಳು ಸರು. ಹಂಗಾಗಿ ನಾನು ಸ್ವಲ್ಪ ಬ್ಲಾಗರ ಚಾಲು ಮಾಡಿದ್ರಾಯ್ತು ಫ್ರೆಂಡ್ಸ, ಅದಕ್ಕಂತೇಳಿ ಚಾಲು ಮಾಡೀನಿ ರೀ. ಪಾಯ್ ಪಾಯ್ ಮಾಡ್ಕೋ ಅಂತ ಹೊಂಟೀವಿ ಸದ್ಯಕ್ಕೆ. ಸೊ ಫ್ರೆಂಡ್ಸ, ಇಷ್ಟೆಲ್ಲ ಸರ್ಕಸ್ ಮಾಡಿ ಪಬ್ಲಿಕ್ನ್ಯಾಗ ನಿಮ್ಗೆ ಸ್ವಲ್ಪ ಚೇಂಜ್ ಇರಲಿ, ನಮ್ಮ ಬ್ಲಾಗ್ದಾಗ ನಮಗೂ ಮೆಮೊರಿ ಇರಲಿ ಅಂತ ವಿಡಿಯೋ ಮಾಡಿರ್ತೀವಿ. ಖಂಡಿತವಾಗ್ಲೂ ಪ್ಲೀಸ ನಮ್ಗೆ ಸಪೋರ್ಟ್ ಮಾಡಿರಿ. ಇಷ್ಟೊಂದು ಎಫರ್ಟಾಗಿ ವಿಡಿಯೋ ಮಾಡತ್ತೀವಿ, ಲೈಕ್ ಕೊಡ್ರಿ ಫ್ರೆಂಡ್ಸ. ಈ ಥರದ ದೊಡ್ಡ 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 ಗಾಡಿಗಳು ಮೊದಲೆಲ್ಲ ಅಡ್ಡಾಡ್ತಿದ್ದಿಲ್ಲ ರೀ. ಅವಾಗ ರೋಡ್ನಾಗ ಎಲ್ಲಾರು ಒಂದು ಕಾರ್ ಬಂತಂದ್ರೆ ಅಪರೂಪ ನಮಗೆ ನೋಡಾಕ ಅಷ್ಟು ಖುಷಿ. ಕಾರ್ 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 ಅಂತೇಳಿ ಜಿಗ್ದಾಡ್ಕೊತ ನೋಡ್ತಿದ್ವಿ. ಮೊದಲು ಒಂದು ರೆಡ್ ಕಲರ್ ಕಾರ್ ಬಂದಿತ್ತು ನೋಡ್ರಿ, ಮಾರುತಿ ಅಂತೇಳಿ, ಮಾರುತಿ ಕಾರ್ ಮಾರುತಿ ಕಾರ್ ಅಂತೇಳಿ. ಅದು ನೋಡೋದ ಒಂದು ಸಂಭ್ರಮ ನಮ್ಗೆ. ಒಂದೊಂದು ಬಸ್ ರೀ, ಅವಾಗ ಒಂದು ಇವಾಗ ಒಂದು ಬಸ್. ಇವು ಟ್ಯಾ ಇದು ಟ್ಯಾಕ್ಟ್ರಿಗಳು, ಎತ್ತಿನ ಬಂಡಿ ಅವಾಗ ರೋಡ್ನೇ ಭಾಳ ಕಾಣವು. ಇರ್ ಬಿಡ ಮಮ್ಮಿ, ಸ್ವಲ್ಪ ನಡೆದ್ರೆ ಆಯ್ತು, ದಿನ ಎಲ್ಲಿ ನಡಿತೀವಿ, ನೈಟ್ ಹೊತ್ಕೋತೀನಿ.
ಓಮ್ ಗುಣನ ತಗೊಂಡನ್ ಬರ್ರಿ ಫ್ರೆಂಡ್ಸ. ನಾವು ಇವಾಗ ತಾಳೆಕೋಟೆಗೆ ಎದಕ್ಕೆ ಬಂದೀವಿ ಅಂತ ಹೇಳ್ಬೇಕಂದ್ರೆ, ಸೊ ಕಾಟನ್ ನೋಡಕ್ಕೆ ಬಂದೀವಿ ನೋಡ್ರಿ ನಮ್ಮ ಸೃಷ್ಟಿಗೆ. ಶಾರಮ್ಮಗ ಒಟ್ಟು ಒಂದೇ ಕಡೆ ಇಷ್ಟ ಆಗಲ್ರಿ, ಎಲ್ಲ ಕಡೆ ನೋಡಿ ಎಲ್ಲರ್ಕಿನ್ನ ಬೆಸ್ಟಾಗಿ ತೊಗೋಬೇಕನ್ನೋದ ನಮ್ಮ ಅಮ್ಮನ ಆಸೆ. ಹಾಗಾಗಿ ಮುದ್ದೆ ಬಂದಾಗ ಟಿಜೋರಿ ಟಿಜೋರಿ ಬುಕ್ ಮಾಡ್ಯಾರಿ. ಇಲ್ಲಿ ತಾಳಿಕೋಟೆ ಕಾಟ ನೋಡಕ್ಕೆ ಬಂದಾರ. ಸೊ ಅಲ್ಲಿ ಇಷ್ಟ ಆಗಲಿಲ್ಲ ಅವರಿಗೆ. ಕಬ್ಬು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಂಥ ದಪ್ಪಂದು ಗಣಿಕೆ ಐತೆ ನೋಡ್ರಿ, ಚೆನ್ನಾಗೈತ್ರಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಹೋಲ್ಸೇಲ್ ಐತಂತ್ರಿ, ಮತ್ತು ಎಲ್ಲ ಥರದ್ದು ಸಿಗ್ತಾವಂತ ಇಲ್ಲಿ. ಹಾಗಾಗಿ ನೋಡಕ್ಕೆ ಬಂದೀವಿ. ನೋಡ ಮತ್ತು ನೀಲ್ ಕಮಾಲ್ ಇದು ಕಂಪನಿ ಬ್ರ್ಯಾಂಡ್ ರೀ. ಆ
ಮದರ್ಕಲ್
ಬದರ್ಕಲ್ಲ,
ಏನವಿ ಅಂಗಡಿ ಮದರ್ಕಲ್ ಮೆಗಾ ಮಾರ್ಟ್.
ಹಾಂ ಮದರ್ಕಲ್ ಮೆಗಾ ಮಾರ್ಟ್ ಅಂತ ತಾಳಿಕೋಟೆಗೆ ರೀ.
ಹಾ, ವಿಡಿಯೋ ಮಾಡ್ಬೇಕಾರ ಅವರು. ಹ್ಮ್.
ಒಳಗಡೆ ಹೋಗಿ ನೋಡಮಂತ್ರಿ ಫ್ರೆಂಡ್ಸ್. ಅವ್ರು ಹೋದ್ರ ಇಬ್ರು? ಬರ್ರಿ ಇವಾಗ ಒಳಗಡೆ ಹೋಗೋಣಂತ. ಇದು ಹೆಂಗೆ ಕಡಾತದ ನೋಡ್ರಿ, ಕಲರ್ ಹೆಂಗೆ ಹೋಗುತ್ತ ಗೊತ್ತಿಲ್ಲ. ಇಲ್ಲೆಲ್ಲ ಹಸಿರು ಪಸರು ಏನೂ ಆಗ್ಬಾರ್ದು, ಅಷ್ಟೇ ಸಾಕು. ಹೊರ ನಡಿಯನ್ನ ಹೊರಗೆ ಬಂದೇನ್ರಿ. ಅವ್ರ ಮಮ್ಮಿ ಅಂದ್ರೆ ಹೊರಗೆ ಹೋಗತ್ತೇಳಿ ಹೆಂಗೆ ಓಡ್ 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 ಬಂದ ನೋಡ್ರಿ ಕಳ್ಳ. ಎಲ್ಲಿ ಹೋಗೋಣ ಆಪಜ್ಜಿ? ರಜಾ ಎಲ್ಲಿ ಹೋಗೋಣ? ಶುಶು ಕರ್ತೋ? ಹಾ ಶುಶು ಕರ್ತೋ? ಒಮ್ಮಿ ಒಮ್ಮಿ ಒಮ್ಮೆ ನೋಡಿದ್ರೆ ಎಲ್ಲರೂ ಮುದ್ದು ಮಾಡ್ತಾರೆ ನೋಡ್ರಿ, ಪಾಪು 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 ಅಂತೇಳಿ. ಅವ್ನು ನೋಡಿ ಒಂದು ಸ್ಮೈಲಾರ ಕೊಡ್ತಾರೆ ಎಲ್ಲರೂ. ಈ ಕಬ್ಬು ನೋಡ್ರಿ ಫ್ರೆಂಡ್ಸ, ಏನು ಹಾಲು ತೆಗೆದ್ರ ಬಾ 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 ಸಖತ್ ರೀ ಫ್ರೆಂಡ್ಸ, ಸೂಪರ್. ವಾದಿ ಬೀದಿ ಮ್ಯಾಗ ಇಬ್ಬರದು ಲಾಗ ಚಾಲು ಆಗೈತಿ ನೋಡ್ರಿ ಸದ್ಯಕ್ಕೆ ಇಲ್ಲಿ. ಏ ಓಮ, ನಮ್ಮ ಓಮನ್ ಹಿಡಿಬೇಕು ಜೊತೆಗೆ.
ಅಲ್ಲವಿ ಏ
ಹಾ ಲ್ಯಾಕ್ಬಿ ಬ್ಲಷನ್ ಸನ್ಸ್ಕಿನ್ ಲೋಷನ್ ಬೇಕತ್ ನಮ್ಮ ಸರ್ ಸರುಗ್ರಿ. ನೋಡತ್ತೀನಿ. ಏನಮ್ಮ ಸರಮ್ಮ?
ನೋಡು ಏನ್ ತಗೋತಾನ.
ಅದು ಕೊಟ್ಟಿವಿ, ಅದು ಮೊದ್ಲ ಹಳ್ಳಿ ಕಿತ್ತೈತಿ, ಸುಮ್ಮ ಮಾಡ್ತಾನಂತೆ ಕೊಟ್ಟಿವಿ.
ಏ ಅಂಕಲ್ ಅಂಕಲ್
ಇದು ಫೇಸ್ ವಾಶ್ ಗೀಸ್ ವಾಶ್ ಎಲ್ಲ ಅದ ನೋಡ್ರಿ ಇಲ್ಲಿ. ನಾವು ಡಿ ಮಾರ್ಟ್ಗೆ ಹೋಗಿ ಎಷ್ಟು ದಿನ ಆಯ್ತಾ ಏನು ಸುದ್ದಿ ಫ್ರೆಂಡ್ಸ್. ಬಟ್ ಇಲ್ಲಿ ಬಂದ್ಮ್ಯಾಗ ಇಲ್ಲಿ ನೋಡ್ತೀವ್ರಿ, ಇಲ್ಲಿ ಕೆಳಗಡೆ ಈ ಥರದ್ದೆಲ್ಲ ಅದ, ಮೇಲ್ಗಡೆ ಫರ್ನಿಚರ್ ಅದಾವ.
ಅಲ್ಲವಿ ಏನಾರ ಸಣ್ಣ ಪುಟ್ಟ ಆರ್ತಾವಿದ್ರ ಆರಿಸ್ಕೊಂಡು ನೋಡ್ಬಿಡ ಮನ್ನ. ಅಯ್ಯೋ ಅಯ್ಯೋ, ಅಲ್ಲಿ ಇಲ್ಲೇ ತಳಗ.
ಮ್ಯಾಲ ಹೋಲ್ ಬಿಡ, ಅವೆಲ್ಲ ಸೀಲ್ ಇರ್ತಾವ, ಅದೇನು ಓಪನ್ ಆಗಲ್ಲ.
ಹೌದಾ?
ಈಗ ಮೇನ್ ಸದ್ಯಕ್ಕೆ ಅಕ್ಕರಿನ ಎಲ್ಲಿದಾರಂತ?
ಎಲ್ಲೇ ಅಂದ್ರು
ಇಲ್ಲಿ ಏನಂತ ಸಿಗ್ತಾವ ಮಮ್ಮಿ?
ಎಲ್ಲ ಸಿಗ್ತಾವ.
ಎಲ್ಲ ಸಿಗ್ತಾವ.
ಹ್ಮ್ ಇದು ಇಲ್ಲ ಇದು ಐತಿ ಅನ್ನಂಗಿಲ್ಲ. ಬಾಂಡೆ, ಕಾಟ, ಟಿಜುರಿ, ಸೋಫಾ, ಸಟ್ಟ ಮತ್ತೆ ಇಲ್ಲ ಅಂಕರೆ
ಮತ್ತ ಅವು ಸ್ವಲ್ಪ ಚಿಲ್ಲರೆ ಬಂಡೆ ಅಂತಿಲ್ಲ ಅವ್ರು ನೋಡಮ್ಮ ನಾಸ್ತಾನ.
ಇಲ್ಲ ರೀ ಎಲ್ಲಾದು. ಆ ಓ ಲೇರಿ ಲೇರಿ ಹೆಚ್ಚೋಡಿ ಹೆಚ್ಚೋಡಿ ಲೇರಿ ಲೇರಿ.
ಅಲ್ಲ ಆಡಕರ ಆತು, ಬೇಕಾರ ಮನಿಗೆ ಒಯ್ಯಾಕರ ಆತ್ ತಗೋ.
ಮನಿಗೆ ಹೋಗ್ತಾನ ಶಾರಮ್ಮ, ಈಗೆಲ್ಲ ಬಿಲ್ ಶಾರಮ್ಮ ಮಾಡಕ್ಕಿಲ್ಲ. ಏನ್ ಬೇಕೆಲ್ಲ ಹಾಕೊಂಡ್ಬಿಡು ಅಂತಾರ.
ಅವ ಯಾರು ಶಾಣೆ ಅದನ್ನ ಹಾಕೊಳಕ ಯವ್ವ ಮತ್ ಹರ್ದನ್ ಲೇವ.
ಕೆಪ್ಸಿದಲ್ಲಿ ಮ್ಯಾಗದಲ್ಲ
ಮಮ್ಮಿ ತಿನ್ನಸಂತ, ಮಮ್ಮಿ ತಿನ್ನಸಂತ.
ಯಾರೋ ಹಾಕ್ಯಾರ ನಾಲ್ಕು.
ಅಲ್ಲ ಮಮ್ಮಿ ನಡಿ ಮತ್ತೆ ಆಸ್ತನ ಚಿಲ್ಲರೆ ಬಂಡೆಗಳು ನೋಡಮ್. ಹಿಂಗೈತ್ ನೋಡ್ರಿ ಮಾಲ್ ಇದು.
ಓಮ್ ಓಮ್ ಆಗೋದ್ ನೋಡಲ್ಲ ಅವ್ರು ನೋಡಿ.
ಅಲ್ಲಿ ನೋಡ್ಗ ಹೆಂಗ್ ಕುಣಿತ ನೋಡ. ಅಕ್ಕ ಮಾಮ ಬಂದಿದ್ದಕ್ಕೆ ನೋಡ್ರಿ ಹೇಳಾಕತ್ತ ನಮಗ್ ಬಂದಾರ ಅಂತೇಳಿ. ಅಲ್ಲಿ ನೋಡ್ರಿ ಅಷ್ಟು ಖುಷಿ ಆಗ್ಬಿಟ್ಟೈತ ಅವನಿಗೆ. ಮತ್ತು ಅವ್ರ ಮಮ್ಮಿ ಒದರ್ ಒದರ್ ಹೇಳ್ತಾನ, ಅಮ್ಮಿ ಬಂದ್ರಂತೇಳಿ. ಇಷ್ಟು ಲೇಟಾ ಏನು ಗಾಡಿ ಇಟ್ಕೊಂಡು? ಹ್ಞೂ
ಅಲ್ಲ ಇಲ್ಲಿ ಮುಂದೆ ನೋಡೋಣ, ಉಂಟ ಮಾಡಿ ಹೆಂಗ್ ಮಾಡ್ತಾನ.
ಖುಷಿ ಆಗ್ಬಿಟ್ಟೈತ್ರಿ ನಮ್ಮ ಓಮ್ ಗುಂಡಾಗ. ಮ್ಯಾಲೆ ಹೋಗೊಂಡ್ರೆ ನೋಡ್ರಿ ಅಕ್ಕಾರು ಮಾಮಾರು ಬಂದ್ರು. ಬರ್ರಿ ಹೋಗಾನಿ ಖರೀದಿ ಮಾಡಕ್.
ಬೇಕಾ ತೋರಿಸ್ತೀನಿ.
ಫ್ರೆಂಡ್ಸ ಇಲ್ಲಿ ನೋಡ್ರಿ, ಹಾಂ ನಾವಿಲ್ಲಿ ತಳಗ ಹಿಂಗೆ ಕಾಟ ನೋಡಕ್ ಬಂದೀವ್ರಿ ಸೃಷ್ಟಿ ಮದ್ವಿಗೆ.
ಇದು ಕಾಟ ನೋಡ್ರಿ,
ಇಲ್ಲೆಲ್ಲ ಥರದ್ದು ಫರ್ನಿಚರ್ ಸಿಗ್ತಾವ.
ಇದು ಕಾಟ ಪೂರ ತೋರಿಸಿ.
ಹ್ಞೂ
ಇದು ಕಾಟ ನೋಡ್ರಿ, ಇಷ್ಟು ಮಸ್ತ್ ಐತ್ರಿ.
ಅಯ್ಯಯ್ಯೋ
ನಂದು ಕನಸ್ರಿ ಸೋಫಾ ಚಂದ ಕಾಟ ತಗೋಬೇಕಂತೇಳಿ. ನಮ್ಮ ರೂಮಿನ ಸಂಬಂಧ ನಾನು ತಗೊಳಕ್ ಇಷ್ಟಪಡವಲ್ಲಿ.
ದೊಡ್ಡದು ಒನ್ ಬಿ ಎಚ್ ಕೆ ಹಿಡಿಬೇಕು.
ಹ್ಞೂ, ಆದ್ರೆ ನಂಗೆ ಇಷ್ಟ. ಇವು ಸಾಮಾನು ತೊಗೊಂಡ್ರೆ ಅಂದ್ರೆ one B H K room ಹಿಡಿಬೇಕ್ರಿ, ತಿಂಗಳ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕು. ಮತ್ತೆ ಇಲ್ಲಿ ನೋಡ್ರಿ, ಇದು ಕಾಟ ರೇಟ್ ಗಾದಿ ಬಿಟ್ರಿ ಕಾಟ ರೇಟ್ ಇಪ್ಪತ್ತೆಂಟು ಸಾವಿರದ ಐದುನೂರು ರೂಪಾಯಿ.
ಇಪ್ಪತ್ತೆಂಟು ಸಾವಿರದ ಐದುನೂರು ರೂಪಾಯಿ ಅಂತ ನೋಡ್ರಿ.
ಐನೂರು ರೂಪಾಯಿ ಫಿಕ್ಸ್ ರೀ, ಒಂದು ರೂಪಾಯಿ ಕಮ್ಮಿ ಇಲ್ಲ, ಒಂದು ರೂಪಾಯಿ ಹೆಚ್ಚು ಕಮ್ಮಿ ಒಟ್ಟ ಮಾಡಲ್ಲ, ಒಟ್ಟು ಫಿಕ್ಸ್, ಕಡಿಮೆ ಇಲ್ಲ.
ಹ್ಞೂ ಹೆಚ್ಚಿಲ್ಲ ಕಡಿಮೆ ಇಲ್ಲ.
ಗಾದಿ ಸಪ್ರೇಟ್ ಮತ್ತೆ ತಗೋಬೇಕು ನಾವು.
ಇಡ್ರಿ. ಸೋಫಾಗಳು ಎಲ್ಲ ಕಾಟಗಳು ಎಲ್ಲ ನಮೂನೆ ಅದ ನೋಡ್ರಿ ಫ್ರೆಂಡ್ಸ.
ಆ ಚೀಟಿ ಕೊಡ್ಬೇಕಾದ್ರೆ ಮಾಲಕನ್ ತೋರಿಸ್ತೀನಿ.
ಅಲ್ಲ, ನೀ ಆಗ ಸರಿ ಒಂದೇ ಒಟ್ಟು ಕೊಟ್ಟು ಟೋಟಲ್ ಮಾಡ್ರಿ.
ಅಲ್ಲ
ಟೋಟಲ್ ಮಾಡಿ ಆಮೇಲೆ ಬಿಡ್ಸು ತಗೋರಿ, ನಿಮಗೆ ಈಜಿ ಆತತ್ರಿ.
ಅಲ್ಲೊಂದು ತೊಟ್ಲ ಐತಿ ಬರ್ರಿ ತೋರಿಸ್ತೀನಿ.
ನಿಮಗೆ ಬಿಡ್ಸು ಒಟ್ಟು ತಗೋರಿ.
ಚಂದ ಐತಲ್ಲ?
ಹ್ಞೂ ತಗೋರಿ, ಆಮೇಲೆ ಈಜಿ ಆತತ್, ನಿಮಗೆ ಈಜಿ ಆತತ್ರಿ.
ಆಮೇಲೆ ಲಾಸ್ಟಿಗೆ ಅಂದ್ರೆ ಅವರು ಟೋಟಲ್ ಇದು ಎಲ್ಲ ಅಷ್ಟು ಕೊಟ್ಟು ಲೆಕ್ಕ ಮಾಡಿರ್ತಾರಲ್ಲ.
ನೀವು ಒಂದು ಚೀಟಿ ತೊಗೊಂಡಾಗ ಮತ್ತೆ ಒಂದು ಸಾವಿರ ರೂಪಾಯಿ ಕಡಿಮೆ ಆಗ್ತದೆ, ಸರಿ ಎರಡು ಸಾವಿರ.
ಮತ್ತೇನೈತೆ ಹೇಳ್ರಿ, ಇದನ್ ಬಿಟ್ರೆ ಏನೈತಿ?
ತೊಟ್ಲ ನೋಡ್ರಿ,
ಯಾವ್ದು?
ಒಂದು ಸಣ್ಣದು ಇದು ತಗೊಂತೀವಿ ಮೇಕಪ್ ಸೆಟ್.
ಹ್ಞೂ ರೀ, ಓಕೆ ರೀ.
ಹ್ಞೂ ಹ್ಞೂ ಒಂದು ಭಾಳ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಸಾಮಾನು.
ಹಾಂ, ಎರಡು ಬಾಂಡೆಗಳು ಅವು ಅಷ್ಟು ಕೂಡಿ ಲೆಕ್ಕ ಮಾಡಿ ಅದು.
ಮಲ್ಲಣ್ಣ ಇದು ಒಂದಕ್ಕೆ ನಾಲ್ಕು ಹೇಳ್ತಾರ ಅವರು.
ಕಟ್ ಮಾಡ್ತಾರೆ ಅವರು.
ಏ ತೀರಾ ಇದು ಮಾಡಲ್ಲ.
ಇದ್ರಾಗೂ ಕಡಿಮೆ ಇದ್ರಾಗ ಅದಾವ ರೀ.
ಭಾಳ ಆದ್ರ ಅವ್ರು ಎಷ್ಟು ಮಾಡ್ತಾರನ್ನ ಕೇಳ್ಕೊಬೇಕಂತ ನನ್ನ ವಿಚಾರ ಈಗ ಮೊದಲ. ಹಲೋ,
ಈಗ ನೀವು ರೇಟ್ ಹೇಳಿರಲ್ರಿ, ಎಲ್ಲ ಕೂಡಿ ಕೌಂಟ್ ಮಾಡೋದ ಬೇರೆ ಆಗ್ತೈತಿ,
ಹ್ಞೂ,
ಹ್ಞೂ
ಇದು ಸಪ್ರೇಟ್.
ಅದು ನಾನು ಬಂದೀವಿ.
ಇದು ದೊಡ್ಡ ರೇಟಿಂದ ಇದು ಒಂದೇ ಐತಲ್ಲ, ಉಳ್ದು ಎಲ್ಲ ಚಿಲ್ಲರ್ ಅದಾವ.
ಓಕೆ, ನಾ ಬರ್ದು ಕೊಡ್ತೀನಿ ಕಡಿಮೆ ಸರ್.
ಹಾಂ,
ಆ ಕಡೆ ಮುಂದೆ ನೋಡೋಣ.
ಅಲ್ಲಿ ಬರ್ದು ಕೊಡ್ತೀನಿ, ಅಲ್ಲಿ
ಹಾಯ್,
ಯಾಕಂದ್ರೆ ಸಣ್ಣ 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 ಸಾಮಾನು ಎಲ್ಲ ಕೂಡಿ ಒಂದು ಹತ್ತು ಹದಿನೈದು
ಬರ್ದು
ಅಯ್ಯೋ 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 ಅಯ್ಯೋ.
ಸಾವಿರ ಆಗುತ್ತೆ. ಇದು ದೊಡ್ಡ ಅಮೌಂಟ್ ಆಗುತ್ತಲ್ಲ.
ಅಲ್ಲ, ಇಲ್ಲ ನೋಡೋಣ ಬರ್ರಿ. ಈಗ ಇದನ್ನ ಬರ್ಕೊಂಡ್ ಬರ್ರಿ, ಇದನ್ನ ಬರ್ಕೊಂಡ್ ಬರ್ರಿ, ಮತ್ತೆ ನೋಡ್ತೀವಿ.
ಹ್ಞೂ.
ಕಡೆ ಮುಂದೆ ಏನೇನ ಅದ ಬರ್ರಿ ಫ್ರೆಂಡ್ಸ್, ನೋಡಮಂತ. ಎಲ್ಲ ನಮೂನಿ ಅದ ನೋಡ್ರಿ ಇಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಇರೋದವ್ರಿ. ಜಾಗ ಬೇಕೋ ರೊಕ್ಕ ಬೇಕು ನೋಡ್ರಿ. ಆಹಾ, ಏ ಯವ್ವ, ಆರಾಮ್ ಶರಿ ಕಂಫರ್ಟಬಲ್ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ್. ಚೆನ್ನಾಗೈತ್ರಿ. ಮಾಮನ ಅಡ್ಡಾಡಕತ್ತಾನ. ಇವಕ್ಕೆಲ್ಲ ಮಸ್ತಾಗಿರುವಂಥ ಜಾಗ ಬೇಕು ನೋಡ್ರಿ ಸಖತ್. ಈ ಕಡೆ ಬಂದು ಕುದ್ರಮಂತ. ಹ್ಞೂ, ಇದಕ್ಕೆ ಅದಕ್ಕೆ ಸ್ವಲ್ಪ ಫೀಲ್ ಬೇರೆ ಬರ್ತೈತೆ ನೋಡ್ರಿ. ಅದು ಸ್ವಲ್ಪ ಕಾಸ್ಟ್ಲಿ ಇರ್ಬೋದು ಮೋಸ್ಟ್ಲಿ. ಅದು ಕುಂತ್ರ ಒಂಥರ ಚೆನ್ನಾಗಂತ ಅನಿಸ್ತೈತಿ, ಕಂಫರ್ಟಬಲ್ ಅಂತ ಅನಿಸ್ತದ. ಇದು ಸ್ವಲ್ಪ ಹೈಟಿಗೆ ಕಡಿಮೆ ಬರ್ತದ್ರಿ. ಇದು ಮೋಸ್ಟ್ಲಿ ಇದು ಮೂರು ಫುಟ್ಟಿನ ತನಕ ಬರ್ಬೋದು ಅಂತ ಅನಿಸ್ತದ.
ಬರ್ರಿ, ಹಿಂದೆ ಇದು ಇದಕ್ಕೆ ಸೈಡ್ ಹಿಂದೆ ಬರ್ರಿ.
ಓ.